ಸರ್, ಏನೇ ಆದ್ರೂ ಈ 11 ಸೀಸನ್ ಗಂಟ ಮಾಡಿದಾರಲ್ಲ, ಆ ಥರ ಸೀಸನ್ ಇದು ಇಂಟ್ರೆಸ್ಟ್ ಇಲ್ಲ 12.
ಯಾಕೆ?
ಯಾಕಂದರೆ ಕಂಟೆಸ್ಟ್ಗಳು ಲಾಸ್ಟ್ ಸತಿ 11 ಸೀಸನಲ್ಲಿ ಇರೋ ಥರ ಆ ಥರ tough and rough and tough ರಗಡಾಗಿರೋರು ಯಾರೂ ಇಲ್ಲ ಈ 12ಅಲ್ಲಿ. ಇರೋದ್ರಲ್ಲಿ ಅಂದರೆ ಇವರು ಕಾಕ್ರೋಚ್ ಸರ್ ಇದ್ದಾರೆ ಅವರು, ಆಮೇಲೆ ಗಿಲ್ಲಿ ನಟ ಅವ್ರು, ಇವರೆಲ್ಲ ಸ್ವಲ್ಪ ಇದ್ದಾರೆ.
ಗಿಲ್ಲಿ ನಟ.
ಆದರೂ ಸ್ವಲ್ಪ ಇನ್ನೂ ಒಂಚೂರು ಜಾಸ್ತಿ ಬೇಕಾಗಿತ್ತು 12ಅಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು.
ಯಾರು ಬೇಕಾಗಿತ್ತು ನಿಮ್ಮ ಪ್ರಕಾರ?
ಅಂತ ರಗಡಾಗಿರಬೇಕು ಅಂದರೆ ಎಲ್ಲರನ್ನೂ ಒಬ್ಬ ನಿವಾಸ್ ಮೇನ್. ಈಗ ನೋಡಿ, ಈ 11 ನೀವು ನೋಡಿರ್ತೀರ, ನಾವು ನೋಡಿದ್ದೀವಿ. 11 ಗಂಟೆ ಇರೋ ಸೀಸನ್ನಲ್ಲಿ ಈ 12ಅಲ್ಲಿ ಅಂಥ ರಗಡ್ ಇರೋರು ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ರಗಡಾಗಿ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅವರೆಲ್ಲ ಕೊಡ್ತಾರಲ್ಲ, ಅಂಥರಲ್ಲಿ ಯಾರನ್ನ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇರೋ ಕಾಂಟ್ಯಾಕ್ಟ್ ಯಾರನ್ನ ಸ್ವಲ್ಪ ಆಗಬೇಕಾಗುತ್ತೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಈಗ ಅಲ್ಲ, ಇವಾಗ ರಕ್ಷಿತ್ ಅವ್ರು ಇದಾರಲ್ಲಣ್ಣ, ತುಂಬಾ ರಗಡ್ ಅಂದ್ರೆ ಏನ್ ತುಂಬಾ ರಫ್ ಆಗಿ ಮಾತಾಡ್ತಾರೆ.
ರಫ್ ಮಾತಾಡ್ತಾರೆ ಸರ್, ಏನಂದರೆ ಅವ್ರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ.
ಹ್ಮ್
ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಏನು ಮಾತಾಡ್ತಾರೆ ಅಂತ, ಈಗ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ದವ್ರು ಏನು ಬೈದ್ರು ನಿಮ್ಗೇನು ಅರ್ಥ ಆಗಲ್ಲ. ಏನೋ ಒಂದು ಓಕೆ ಆಯಿತು ಅಷ್ಟೇ ಅವರು, ಬೇರೆ ಅದು ಬಿಟ್ಟರೆ ಫುಲ್ ಏನಂತ ರಿಯಾಕ್ಷನ್ ಇರ್ಬೋದು ಫೇಸಲ್ಲಿ ಬಿಟ್ಟರೆ ವಾಯ್ಸಲ್ಲಿ ಏನೂ ಇಲ್ವಲ್ಲ, ಅವ್ರು ಮಾತಾಡೋದು ಅವ್ರಿಗೆ ಅರ್ಥ ಆಗಲ್ಲ.
ಹ್ಮ್
ಅದರಿಂದ ಸ್ವಲ್ಪ ತುಳುನಾಡಲ್ಲಿ ಅವ್ರ ಭಾಷೆಲಿ ಅವ್ರು ಮಾತಾಡ್ತಾರೆ, ಆದರೂ ನಮ್ಮ ಇದಕ್ಕೆ ಸ್ವಲ್ಪ ಅಷ್ಟು ಟಫ್ ಅಂತ ಏನು ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್.
ಇರೋದ್ರಲ್ಲಿ ಸ್ವಲ್ಪ ಬೇರೆ ಯಾರನ್ನ ನೆಕ್ಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಸ್ವಲ್ಪ ಯಾರನ್ನ ರಗಡಾಗಿರೋ ಅಂಥವ್ರು ಯಾರನ್ನ ಹಾಕಿದ್ರು.
ಇನ್ನೊಬ್ರು ಅಶ್ವಿನಿ ಗೌಡ.
ಅವ್ರು ಅಶ್ವಿನಿ ಗೌಡವರು ಏನಂದರೆ ಸ್ವಲ್ಪ ಮಾತಾಡ್ತಾರೆ, ಸುಮ್ಮನೆ ಕೂಗಾಡ್ತಾರೆ, ಆ ಕಡೆ ಈ ಕಡೆ ಸಣ್ಣ ಪುಟ್ಟಕ್ಕೆ ಎಲ್ಲದಕ್ಕೂ ಇದು ಮಾಡ್ತಾರೆ.
ಹ್ಮ್
ಅವ್ರಿಗೆ ಕಾಂಪಿಟೇಟ್ ಕೊಡೋದಾರು ಬೇರೆ ಯಾರೂ ಇಲ್ಲ ಸದ್ಯಕ್ಕಲ್ಲಿ. ಮೇಯ್ನ್ ಅವರು ಸ್ವಲ್ಪ ಇದ್ದಾರೆ ಅಂದರೆ ಅವ್ರಿಗೆ ಇನ್ನೊಬ್ರು ಸ್ವಲ್ಪ ಕಾಂಪಿಟೇಟ್ ಕೊಡೋ ಥರ ಇದ್ದರೆ ಅವಾಗ ನೋಡೋಕೆ ಒಂಚೂರು ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ.
ಗಿಲ್ಲಿ ನಟ ಕೊಡಲ್ವಾ?
ಗಿಲ್ಲಿ ನಟರು ಕಾಮಿಡಿಲೇ ಕೊಡ್ತಾರೆ ಒಂಥರ. ಹೆಂಗಿರ್ಬೇಕಾದ್ರೆ ಬರೀ ಕಾಮಿಡಿನೇ ಅವ್ರ ಆ ಕಾಮಿಡಿಲಿ ಅವ್ರದ್ದು ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಬೇರೆ ಏನೋ ಅವ್ರದ್ದು ಬಿಟ್ಟು ಬೇರೆ ಏನೋ ಮಾತಾಡ್ತಾರಲ್ಲ ಕಾಂಟ್ರ ಇದರಲ್ಲಿ ಚೆನ್ನಾಗಿದೆ. ಅಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿರೋರು ಅಶ್ವಿನಿ ಗೌಡ ಮೇಡಮ್ ಎಲ್ಲ ಆ ಥರ ಸ್ವಲ್ಪ ಅವ್ರಿಗೊಂದು ಸ್ವಲ್ಪ ಕಾಂಪಿಟೇಟ್ ಕೊಡೋ ಅಂಥವ್ರು ಬೇಕು.
ಹ್ಮ್
ಇದಕ್ಕೆ ಮುಂಚೆ ನಾನು ಏನಾನ ಇವರಲ್ಲಿ ಯಾರನ್ನ ಕೊಡ್ತಾರಾ ಇಲ್ಲ ಹೊಸ್ದಾಗಿ ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಟೈಮಲ್ಲಿ ಬೇರೆ ಯಾರನ್ನ ಕಳಿಸ್ತಾರಾ ಅನ್ನೋದು ಸ್ವಲ್ಪ ನೋಡಬೇಕು, ಕಾದು ನೋಡಬೇಕಷ್ಟೇ.
ಹ್ಮ್. ಈ ಮಲ್ಲಮ್ಮನ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮಲ್ಲಮ್ಮ ಅವರು ಪಾಪ ಅವ್ರಿಗೆ ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳೆದಿರೋ ಅಂಥವ್ರಿಗೆ ಇದು ಸ್ವಲ್ಪ ಒಂದು ಹೊಸ ಅನುಭವನೇ. ನಾಲ್ಕು ಜನ ಹತ್ರ ಸೇರಿ ನಾಲ್ಕು ಜನ ಹತ್ರ ಗಲಾಟೆ ಮಾಡಿ ಇದು ಮಾಡೋಕೆ ಅವ್ರಿಗೆ ಅಷ್ಟು ಆಗ್ತಾಯಿಲ್ಲ. ಅಂದರೆ ಹಳ್ಳಿ ಪ್ರತಿಭೆನ ಬೆಳೆಸಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ಆ ತಾಯಿಗೂ ಪಾಪ ಏನೂ ಗೊತ್ತಾಗಲ್ಲ, ಹೊರಗಡೆ ಪ್ರಪಂಚ ಅಷ್ಟು ಗೊತ್ತಿರಲ್ಲ. ಆದ್ರೂ ಆ ತಾಯಿನೂ ಸ್ವಲ್ಪ ವಿನ್ನಾರೆ ಚೆನ್ನಾಗಿರುತ್ತೆ, ನಮ್ಮೆಲ್ಲರ ಆಸೆ
ಹ್ಮ್ ಹ್ಮ್. ಓಕೆ, ಇನ್ನು ಆಮೇಲೆ ಮಾಳು ನಿಪ್ಪನಾಳ್ ಅವರು ಇದ್ದಾರೆ.
ಸರ್. ಅವ್ರದ್ದೆಲ್ಲ ಅಷ್ಟೊಂದು ಇಲ್ಲ ಸರ್.
ಆಕ್ಚುಲಿ ರಾತ್ರಿ ಮಾಳು ನಿಪ್ಪನಾಳು ಮತ್ತೆ ಸ್ಪಂದನ ಅವ್ರನ್ನ ಸುದೀಪ್ ಅವರು ಹೊರಗಡೆನೆ ಹಾಕ್ಬೇಕು ಅಂತ ಹೊರಟಿದ್ರು.
ಹ್ಞೂ
ಆದ್ರೆ ಅವ್ರನ್ನ ಅವರೇ ಫೈನಲಿಸ್ಟ್ ಸೆಲೆಕ್ಟ್ ಆಗ್ಬಿಟ್ರು.
ಹೌದು, ಅದು ಯಾವ ಥರ ಅಂದರೆ ಜನ ವೋಟ್ ಮಾಡಿದ್ದಾರೆ ಅಂತ ಇದ್ದಾರೆ. ಜನ ವೋಟ್ ಮಾಡಿರೋರ ಮುಂದೆ ನಮ್ಮದೇನು ಕಮೆಂಟ್ಸ್ ಏನಿಲ್ಲ.
ಹ್ಮ್.
ಯಾಕಂದರೆ ಜನ ವೋಟ್ ಮಾಡಿರೋರು ಒಬ್ಬೊಬ್ಬರು ಒಂದೊಂದು ಮೈಂಡು ಒಂದೊಂದು ಥರ ಇರುತ್ತೆ, ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಇರ್ಬೋದು.
ಸುದೀಪ್ ಸರ್ ನಿರೂಪಣೆ ಬಗ್ಗೆ?
ಸುದೀಪ್ ಸರ್ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ಅಲ್ಲ, ಪ್ಲಸ್ ಅವ್ರ ಬಗ್ಗೆ ಹೇಳೋಕ್ಕಲ್ಲ. ಅವ್ರ ನಟನೆ ಬಗ್ಗೆ, ಅವ್ರು ನಡ್ಸ್ಕೊಡ್ತಾ ಇರೋ ಪ್ರೋಗ್ರಾಮ್ ಬಗ್ಗೆ ನಾವು ಏನು ಮಾತಾಡೋಕ್ಕೆ ಆಗಲ್ಲ. ಆ ರೀತಿ ಜಡ್ಜ್ಮೆಂಟ್ ಆಗಲಿ ಪ್ರತಿಯೊಂದು ಅವರು ಸೂಪರಾಗಿ ಮಾಡಿಕೊಡ್ತಾರೆ. ಸುದೀಪ್ ಸರ್ ಬಿಟ್ಟರೆ ಬಿಗ್ ಬಾಸ್ನ ನೆಕ್ಸ್ಟ್ ನಡ್ಸೋಕ್ಕೆ ಕಷ್ಟ ಇದೆ. ಸುದೀಪ್ ಸರೇ ಅದಕ್ಕೆ ಮೇಯ್ನ್.
ಓಕೆ, ಅಂದರೆ ಇನ್ನು ಈಗ ನೆಕ್ಸ್ಟ್ ವಾರ ಆ್ಯಕ್ಚುಲಿ ಸುಮಾರು ಜನ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಯಾರ್ಯಾರು ಹೋಗ್ಬೇಕು ಅಂತ ನಿಮ್ಗೆ ಅನ್ಸುತ್ತಣ್ಣ ಹೊರಗಡೆ, ಒಳಗಡೆ ಇರೋರಲ್ಲಿ?
ಸರ್, ನಮ್ಗೆ ಅನ್ಸಿರೋ ಪ್ರಕಾರ ಈ ವಾರ ಬಂದು ಅವ್ರ ಹೆಸರು ಯಾರೋ ಗೊತ್ತಿಲ್ಲ.
ಅದೇ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು, ಡಾಗ್ ಸತೀಶ್ ಅವರು ಇದ್ದಾರೆ.
ಹಾಂ ಹೌದು ಸರ್, ಚಂದ್ರಪ್ರಭಾ ಅವ್ರು ಒಂದು ಪಕ್ಷ ಬರಲ್ಲ. ಈ ಡಾಗ್ ಸತೀಶ್ ಅವ್ರು ಏನೂ ಎಂಟರ್ಟೈನ್ಮೆಂಟ್ ಇಲ್ಲ, ಅವರಲ್ಲಿ ಏನು ಎಂಟರ್ಟೈನ್ಮೆಂಟ್ ಅಂತ ಏನೂ ಇಲ್ಲ, ಜೀರೋಗೆ ಜೀರೋ ಅವರು ಎಂಟರ್ಟೈನ್ಮೆಂಟಲ್ಲಿ.
ಹಾಂ. ಹ್ಞೂ ಹ್ಞೂ
ಸುಮ್ಮನೆ ಬಿಗ್ ಬಾಸಲ್ಲಿ ಒಂದು ಸ್ವಲ್ಪ ಎನರ್ಜಿ ಇರೋ ಅಂಥವ್ರನ್ನ ಯಾರನ್ನ ನೋಡಿ ಸ್ವಲ್ಪ ಹಾಕ್ಬೋದಾಗಿತ್ತು ಅಂಥವ್ರು ಹಾಕಿ. ಯಾಕಂದರೆ ಯಾರಿಗನ್ನ ಸಣ್ಣ ಬೇರೆಯವ್ರ ಪ್ರತಿಮೆಯವ್ರಿಗೂ ಸ್ವಲ್ಪ ಎಂಕರೇಜ್ ಕೊಡಬೇಕಾಗಿತ್ತು. ನೋಡಿ, ಅವ್ರು ಡಾಗ್ ಸತೀಶ್ ಅವರು ಅವರೆಲ್ಲ ಏನೂ ಇಲ್ಲ, ಸುಮ್ಮನೆ ಏನೋ ಅವ್ರಿಗಿದ್ದಂಗೆ ಇದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನು ತೊಂದರೆ ಏನಿಲ್ಲ. ಬೇರೆ ಯಾರು ಅಂದರೆ ಬೇರೆ ಯಾರನ್ನ ಸ್ವಲ್ಪ ಎಂಕರೇಜ್ ಮಾಡಬೇಕು ಅವ್ರನ್ನು. ಈ ವೈಲ್ಡ್ ಕಾರ್ಡಲ್ಲಿ ಯಾರನ್ನ ಎಂಟ್ರಿ ಮಾಡ್ಬೇಕಾದ್ರೆ ಸ್ವಲ್ಪ ಯಾರನ್ನ ರಗಡಾಗಿರೋ ಅಂಥವ್ರನ್ನ ಹಾಕಬೇಕು ಅಂತ ಕೇಳ್ಕೊಂಡೆ.
ಓಕೆ, ಇವಾಗ ಇರೋರಲ್ಲಿ ಯಾರು ಗೆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತಣ್ಣ ನಿಮಗೆ?
ಈಗಿರೋ ಇದರಲ್ಲಿ ಸರ್ ಅಂಥ ಟಫ್ ಕ್ಯಾಂಡಿಡೇಟ್ ಇಲ್ಲ ಹಂಗನ್ಸ್ದಂಗೆ, ಅಂಥ ಟಫ್ ಯಾರೂ ಇಲ್ಲ ಕಾಂಪಿಟೇಟ್ ಕೊಡೋರು.
ಹ್ಞೂ.
ನೋಡಬೇಕು ಸರ್ ಏನಾಗುತ್ತೆ ಅನ್ನೋದು ನೋಡಬೇಕಾಗತ್ತೆ. ನಮ್ಗೆ ಅನಿಸಿಕೆ ಪ್ರಕಾರ ಮಲ್ಲಮ್ಮನೂ ಗೆದ್ದರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಅಲ್ಲಿಂದ ಬಂದು ಒಂದು ಸಿಟಿಲಿನೂ ಅವ್ರಿಗೂ ಒಂದು ನಮ್ಮ ಇದ್ರ ಬೆಂಗಳೂರಲ್ಲಿ ಒಂದು ಅನುಭವ ಹಂಚ್ಕೊಂಡು ಗೆದ್ದರೆ ಚೆನ್ನಾಗಿರುತ್ತೆ. ನೋಡೋಣ, ಅದರಲ್ಲೂ ಗಿಲ್ಲಿ ನಟ ಅಂಥವ್ರು ಇದ್ದಾರೆ, ಆದ್ರೆ ಸ್ವಲ್ಪ ಯಾರನ್ನ ರಗಡ್ ಬೇಕು, ಅದೊಂಚೂರು ಎಂಟರ್ಟೈನ್.